ಏ ತಡೀಲಿ, ಹೇಳ್ದ ಕೇಳ್ದ ಎದಕ್ ಹೊಂಟೆ?
ನಾ ಹೋಗಾಕತ್ತೇನಿ, ದಾರಿ ಎಲ್ಲ ತಡ್ಯಾಕ ಹೋಗ್ಬೇಡ, ನಾ ಹೋಗಾಕತ್ತೇನಿ ಅಷ್ಟೇ.
ಅಲ್ಲಿ ಎದಕ್ ಹೊಂಟಿ ಹೊಂಟ ಹೇಳಿ, ರೀಸನ್ ಕಾರಣ ಹೇಳ ಹೋಗ್ನಿ.
ನನಗ್ ಸಾಕಾಗ್ ಹೋಗ್ಬಿಟ್ಟೈತ್ ನಿನ್ ಜೊತೆ ಇದ್ದಿದ್ದ.
ಏನ್ ಸಾಕಾಗೈತಿ?
ನಾ ಸೀದಾ ನಮ್ಮ ಅವ್ವ ಅಪ್ಪನ್ ಕಡೆ ಹೋಗಾಕತ್ತೇನಿ ಈಗ.
ರಾತ್ರಿನಾಗ ಗೊತ್ತಾಗಿತ್ತು ನನಗೆ, ಟಸ್ ಬಸ್ ಮಾಡತ್ತಿದ್ದೆಲ್ಲ ಅವಾಗ ಹೊಕ್ಕಳ ಗೊತ್ತಾಗಿತ್ತು ನನಗ.
ಏನಾರ ಒಂದ್ ಹೇಳ್ಕೋತ.
ಅಲ್ಲಿ ಎದಕ್ ಹೊಂಟಿನಿ ಹೇಳಿ ಹೋಗಿ ನನಗೇನು.
ನಂಗ್ ನಾ ಆಗುದಿಲ್ಲ, ನಂಗ್ ನಿನ್ ಜೊತೆ ಇರಾಕ. ನಂಗ್ ಹೋಗೋದೈತ್ ನಮ್ಮ ಅಮ್ಮ ಅಪ್ಪನ್ ಕಡೆ, ನಾ ಹೋಗಾಕಿ.
ಅಲ್ಲಿ ಮತ್ತೆ ಇಷ್ಟು ದಿನ ಇದ್ದೆ, ಮತ್ತೆ ಇವಾಗ ಯಾಕೆ ಆಗುಲ್ಲದ?
ಆ, ಇಷ್ಟ್ ದಿನ ಹೆಂಗೋ ಕಾಯ್ಕೊಂತಿದ್ದೆ, ಈಗ ಆಗುದಿಲ್ಲ. ಇಷ್ಟ್ ದಿನ ಇದ್ದಿದ್ ಬೀಡ, ಈಗ ನಾ ಹೋಗಾಕತ್ತೇನ ಅಷ್ಟೇ.
ಇಲ್ಲಿ ಮಗನ್ ಮಕಾರ ನೋಡಿ ಬಾ, ಇಲ್ಲಿ ಹೊಂಟದ ಹೆಂಗ್ ಹೆಂಗ್ ಹೊಂಟಿನಿ ಹಂಗ?
ಯಪ್ಪ, ಮಗ ಆಗಿದ್ ಖುಷಿ ನಿನಗೈತಲ್ಲ, ನೀನ ಇಟ್ಕೊಂಡ್ ಕುಂದ್ರ.
ಏ ಬಾಯಲ್ಲಿ ಹೊಂಟದ ಅಲ್ಲ, ನಿಮ್ಮ ಅಪ್ಪ ಬರ್ತಾನ, ನಿಮ್ಮ ಅಪ್ಪನ ಜೋಡಿ ಹೋಗಂತ್ಯಾ?
ನಮ್ಮ ಅವ್ವ ಅಪ್ಪ ಬರು ಮಟ್ಟ ಕಾಯ್ಕೊಂಡ್ ಕುಂದ್ರು ಅಷ್ಟ್ ನನಗ್ ಟೈಮ್ ಇಲ್ಲ. ನನಗ್ ನಿನ್ ಜೊತೆ ಇರಾಕು ಆಗುದಿಲ್ಲ.
ಇಲ್ಲ, ಹೋಗುದು ಹೊಂಟಿ ಹೊಂಟೆ ಕಾರಣ ಹೇಳಿ ಹೋಗ್ನಿ. ಹಂಗ ಕಳ್ಸಕ್ಕಿಲ್ಲ ಮಗ ಐತ್ಯಾ, ಹಂಗ ಹೊಂಟ್ರ ಹೆಂಗ್ನೆ?
ನಿನ್ನೆ ಏನ್ ಮಾಡಿ ಅಂತ ಹೇಳಿ ಗೊತ್ತೈತೆ ನಿನಗ? ನೀ ಇಂತ ಕೆಲ್ಸ ಮಾಡ್ತಿ ಅಂತ ಗೊತ್ತಾಗಿತ್ರಂದ್ರ ನಾ ನಿನ್ ಮದ್ವೆನ ಹಾಕಿದ್ದಿಲ್ಲ.
ಏ ನೀನ್ ರಾತ್ರಿ ಅಡಿಗೆ ಮಾಡಿಲ್ಲ ಅದಕ್ಕೆ ಸಿಟ್ ಮಾಡ್ಕೋತೀನ? ಅಲ್ಲ, ವಾರದಾಗ ನೀ ಮೂರ್ ದಿನ ನಾ ಮೂರ್ ದಿನ ಮಾಡ್ತಿದ್ದೆ, ಇನ್ ಮ್ಯಾಲ ವಾರಂತ ವಾರ ನಾನು ಅಡಿಗೆ ಮಾಡ್ತಾನಂತ. ಬಾ ಒಳಗ್ ನಡಿ.
ಅಂತಾವೆಲ್ಲ ಆಗಾತಿಲ್ಲ. ನಾ ಹೋಗಾಕತ್ತೀನಿ, ಸೀದಾ ದಾರಿ ಬಿಟ್ಟ ಹೋಗ್ಬಿಡ ಒಳಗ್. ನಾ ಹೋಗಕ್ಕೆ ಅಂದ್ರ ಹೋಗಕ್ಕಿ.
ಅಲ್ಲ, ಇಲ್ಲಿ ಕೇಳತ್ತ ಹೇಳ್ಕಿಲ್ಲ, ನಾವ್ ಹೇಳದ್ ಮಾತ್ ಕೇಳ. ನಿಮ್ಮ ಅಪ್ಪ ಬಂದಾಗ ಹೋಗ, ಹಂಗೆಲ್ಲ ಹೋದಂದ್ರ ಸರಿ ಆಗೋದಿಲ್ಲ. ಇಲ್ಲಿ ನೋಡಿದ್ರ ನಾಲ್ಕು ಮಂದಿ ಐತಲ್ಲ ಆಜು ಬಾಜು ತಗೊಂಡ ನಾನು ಹೊಡಿತಾರಂತ ನಾಟಕಗಳು ನಡಿ.
ಹಾ, ಇಲಿ ಪುಡಿ, ಇಲಿ ಪುಡಿ. ಐದು ರೂಪಾಯಿಗೆ ಒಂದ್ ಇಲಿ ಪುಡಿ. ಖಾತ್ರಿ ಮಾಡಿ ಆಮೇಲೆ ತಗೋರಿ, ಹೋದ್ಮೇಲೆ ಹಳಾಳಿ ಮಾಡ್ಕೋಬ್ಯಾಡ್ರಿ ಅಮ್ಮ. ಕಾಳಿನ ರೇಟ್ ಬಾಳ ದುಬಾರಿ ಆಗೈತ್ರಿ. ಐದ್ ರೂಪಾಯಿದಾಗ ಇಲಿ ಪುಡಿ ತಗೋರಿ. ಹಾ, ಇಲಿ ಪುಡಿ, ಇಲಿ ಪುಡಿ.
ಏ ಬಾಲೇಲಿ ಇಲ್ಲಿ ಪುಡಿ.
ಬರ್ಲೇ.
ಏ ಬಾಲೇಲಿ.
ಯಾ
ಹೇಳ್ರಿ ಅಣ್ಣ, ಇಲಿ ಪುಡಿ, ಇಲಿ ಪುಡಿ, ಐದ್ ರೂಪಾಯಿ ಒಂದ್ ಇಲಿ ಪುಡಿ.
ಮಲ್ಯ ಯಾವಲಿ ಇವ ಹೆಗ್ ನಿದ್ದಂಗ ಅದಾನು, ಎಲಿ ಪುಡಿ ಮಾಡಾಕ್ ಬಂದಾನು ಇವ.
ಎಲ್ಲ
ಆ, ಗುಟಾಪುರದವ್ರಿ ಅಣ್ಣ.
ಗುಟಾಪುರ.
ಹಾ ರೀ.
ಗೋಟಾಪುರ ಏನು ಗುಡ್ಡಾಪುರ?
ಗುಟಾಪುರ ರೀ, ತುತಾಪುರ್ ಬಾಜು ರೀ.
ಹಾ ಹಾ ಏನ್ ತೊಗೊಂಬಂದಿ ಇದು? ಇಲಿ ಔಷಧನ ಇದು?
ಏ ಮುಟ್ಬ್ಯಾಡ್ರಿ ಅಣ್ಣ, ಮುಟ್ಬ್ಯಾಡ್ರಿ, ಔಷಧ ರೀ ಅದ.
ಹಾ.
ಏ ಅಲ್ಲೋ, ಇಲ್ಲಿ ಏನೋ ಮಾರಾಕ್ ಬಂದ್ರು ನಮ್ ಪರ್ಮಿಷನ್ ತಗೊಂಡ್ ಬರ್ತಾರ.
ಏ
ಹಾ, ನೀ ಪರ್ಮಿಷನ್ ಇಲ್ಲ ಏನಿಲ್ಲ, ಹಂಗ ಅಡ್ಯಾಡಕತ್ ಬಿಟ್ಟಿ ಇಲ್ಲಿ ನೀವು ನೀವು ನೀ.
ಇದಕ್ಕೆ ಅದ್ರ ಪರ್ಮಿಷನ್ ರೀ? ನಾ ಸೆರೆ ಮಾರತನಿ, ಇಲಿ ಪುಡಿ ರೀ ಇದ.
ಇಲ್ಲಿ ಐಸ್ ಕ್ರೀಮ್ ಮಾರಾಕ್ ಬಂದ್ರ, ಕುದ್ಲಾ ಪಿನ್ನ ಮಾರಾಕ್ ಬಂದ್ರ ಎಲ್ಲಾರು ನಮಗ್ ಮಾಮೂಲಿ ಕೊಟ್ಟ ಕ್ಯಾಸ್ ಮಾರಾಕ್ ಹೋಗ್ತಾರಪ್ಪ.
ಏ ಮುಟ್ಬ್ಯಾಡ ಸರಿ ರೀ, ಮುಗಿಗದು ಹಿಡ್ಕೊಂಡ್ರಿ ಅಂದ್ರ ನಗದ್
ಹ್ಮ್
ಏ ಬಾಳ ಇಲ್ಲಿ, ಬಾ ಇಲ್ಲಿ,
ಬೀಳ್ತೀರಿ ನೋಡ್ರಿ.
ಇಲ್ಲಿ ಬಾರು ಮರ, ಮತ್ತೇನ್ ಮಾಮೂಲಿ ಗಿಮೂಲಿ ಕೊಡಬೇಕಪ್ಪ ಮತ್ ನಮಗ.
ಬಾ ಇಲ್ಲಿ.
ಏ ದುಡ್ಕೊಂಡ್ ತಿನ್ನ ಅನ್ನಾರ ಬಿಡ್ರಿ, ಹಂಗ್ಯಾಕ್ರಿ ಅನ್ನಾರ?
ಕಿಶಿದಾಗ ಏನೇನೈತಿ?
ಅಯ್ಯೋ ಕೈ ಹಾಕ್ಬೇಡ್ರಿ, ಇಲ್ಲೇ ಐತ್ರಿ ಅಲ್ಲಿ ಒಳಗ.
ಐಸ್ ಕ್ರೀಮ್ ಮಾರಾಕ್ ಬಂದವ ಐಸ್ ಕ್ರೀಮ್ ಕೊಡಲೇ ಮುಂದ್ ಹೋಗಲ್ಲ ನಮಗ. ಹಾ, ಕುದ್ಲಾ ಪಿನ್ನ ಮಾರಾಕ್ ಬಂದವ ಪುಗ್ಗ ಕೊಡಲೇ ಮುಂದ್ ಹೋಗಲ್ಲ. ಬೊಂಬೆ ಮೆಟ್ಟ ಮಾರಾಕ್ ಬಂದವ ಬೊಂಬೆ ಮೆಟ್ಟ ಕೊಡಲೇ ಮುಂದ್ ಹೋಗಲ್ಲ. ಮತ್ ನೀ ಏನ್ ಕೊಡವ ನಮಗ?
ಕೋಡ್ ಏನಾರ ನಮಗ ಮಾಮೂಲಿ.
ಬೇಕ ನಮಗ ಮಾಮೂಲಿ.
ನಾ ಏನ್ ಕೋಲ್ರಿಪಾ, ಬಿಸ್ಲಾಗ ಅದೇನೋ ಅಂತಾರಲ್ಲ, ಇಲಿ ಪುಡಿ ಅದಾವ ನೋಡ್ರಿ, ಇಲಿ ಪುಡಿ ತಗೊಂಡ್ಬಿಡ್ರಿ, ತಿಂದ್ ಬಿಡ್ರಿ ಇಟ್ರು.
ಏ ಕಿಸ್ಬಾಯಿ, ಇಲಿ ಪುಡಿ ತಿನಿಸೇನ ಕೊಲ್ಲ ನಮನ?
ನಮ್ ನಿನ್ ಇಲಿ ಮಾಡಿ ನೀನು.
ಏ ಚೋಟು, ನೀ ತಗೋಲೆ, ಬರೇ ಸ್ಮೆಲ್ ತಗೊಂಡ್ರ ಸಾಕ, ನೀನ್ ಇಲಿ ಬುಡ್ಕ ಯಾವ್ದು ಓಡಾಡ್ತತ್ ನೋಡ್ ಹಂಗ.
ಏ ಬದ್ಮಾಸ್ ಹಡ್ಸಿ ಮಗನ, ನಿನ್ನ ಮನುಷ್ಯರ ಅರಿವಿನ ಜನ್ಮಕ್ಕದ್ ಬಂದಿಲ್ಲ ಲೊಚ್ಚ ಹಡ್ಸಿ ಮಗನ.
ಏನೋ ಕಿಸ್ಬಾಂದ್ರ್ಯಾ, ನಮ್ಮ ಹೆಗ್ಗ ನಮ್ಮ ಹೆಗ್ನದ ಅದನ್ನ ಕೊಲಾಕ್ ನಿಂತಿ.
ನಾನು ಇಲಿ ಪುಡಿ ಹಾಕಿ ಕೊಲ್ಲ ನಾನು ಇಲಿ ಮಾಡಿ. ಏ ಮುಚ್ಚಲೆ ಬಾ ನೀನು. ಕೊಡ್ಲ ಅಂತ ಕೆನಗ ತಿಳ್ಕೊರ್ಲೆ ಅವನಿಗೆ ಕೊಡ್ತಾನ ಅವ್ನಿಗೆ.
ಬಂದಿ ಯಪ್ಪ ಅವನ.
ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಮಾಮೂಲಿ ಕೊಡ್ದ
ಕೊಡ್ ಮಾಮ.
ಏ ಎಲ್ಲಿ ಮಾಮೂಲಿ ರೀ?
ತುಂಬ.
ತೋ ತೋ
ನಮ್ಮ
ಏ ಬಿಡ್ರಿ ಬಿಡ್ರಿ, ಅದಾವ.
ಚೆಕ್ ಮಾಡಿ.
ಬಂದು ಇಲ್ಲಿ
ಏ ಕೈ ಬಿಡ್ಲಿ
ಬಿಡ್ರಿ ಬಿಡ್ರಿ ಬಿಡ್ರಿ.
ಅದ ನಡಿ ನಡಿ.
ಏ ಕೊಡ್ರಿ, ಫಸ್ಟ್ ಚಾರ್ಜ್ ಅಟ್ಟ ಅದಾವ ಕೊಡ್ರಿ ಅವ್ವ.
ನಡಿ ನಡೀತೇನೆ ಕೊಟ್ಟೇನ.
ಐವತ್ತು ಐವತ್ತು ಎರಡ್ ಅದಾವ, ಐವತ್ತು ಐವತ್ತು ಎರಡ್ ಅದಾವು. ಅದ್ರ ಒಂದ್ ನೋಟ್ ಹರ್ದೈತ್ ಬರ್ರಿ.
ಹಾ ಇಲಿ ಪುಡಿ ಇಲಿ ಪುಡಿ ಇಲಿ ಪುಡಿ ರೀ, ಖಾತ್ರಿ ಮಾಡ್ರಿ ಆಮೇಲೆ ತಗೋರಿ ಅಮ್ಮ. ಇಲಿ ಸತ್ ಮೇಲೆ ರೊಕ್ಕ ಕೊಡ್ರಿ. ಇಲಿ ಪುಡಿ ಇಲಿ ಪುಡಿ, ಐದ್ ರೂಪಾಯಿಗೆ ಒಂದ್ ಇಲಿ ಪುಡಿ. ಹಾ ಬರ್ರಿ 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 ಅಮ್ಮ, ಹೋದ್ಮೇಲೆ ಹಳಾಳಿ ಮಾಡ್ಕೋಬ್ಯಾಡ್ರಿ. ಹಾ ಇಲಿ ಪುಡಿ ಇಲಿ ಪುಡಿ ಇಲಿ ಪುಡಿ.
ಏ ಅಪ್ಪ ಬಾಯಿಲೆ ಬಾಯಿಲೆ.
ಹೇ ಬೇ ಅಮ್ಮ, ಇಲಿ ಪುಡಿ ಬೇ, ಐದ್ ರೂಪಾಯಿ ಒಂದ್ ಬೇ.
ಐದ್ ರೂಪಾಯಿಗ್ ಒಂದ ಒಂದೆಲ್ಲ ನನ್ನ ನಾಳಿಗೇನ್ ಸಾಲಂಗಿಲ್ಲ.
ಹಾ ಬೇ,
ಐದ್ನೂರ್ ರೂಪಾಯಿ ಕೊಡ್ತೀನಿ, ಅವೆಲ್ಲಾ ಕೊಟ್ಬಿಡ.
ಎಲ್ಲಾ ಬೇ.
ಹಾ ತಗೊಂಡ್ರ ಒಮ್ಮೆ ಶಿವಪ್ಪನ್ ಪಾದಾನ ಸೇರಿರ್ಬೇಕ್ ನೋಡ್.
ಯವ್ವ ಒಂದ ಹಾಕ್ಬೇ, ಮನ್ಯಾನ ಹೆಗ್ಗಣ ಇಲಿ ಗಂಡ ಎಲ್ಲಾ ಸಾಯ್ತಾರ, ಇದು ಕಟ್ ಸ್ಟ್ರಾಂಗ್ ಐತಿದ.
ಅದ್ರ ಸಂಬಂಧ ಕೇಳಾಕತ್ತಿಲ್ ನಾನ, ನನಗ ನಾ ಸಾಯುದೈತಿ ಅದ್ರ ಸಂಬಂಧ ಕೇಳಾಕತ್ತೀನಿ.
ಹಾ
ಇಲ್ಲಿ ಇದ್ರ ಇರ್ಲಿ ಸತ್ತರ ಸಾಯ್ಲಿ, ನಮ್ಮ ಮನ್ಯಾಗ ನಾ ಸಾಯ್ಬೇಕ್ ನೋಡ್. ಕೊಡದಂತ ಪಟ್ನ ಕೊಡ.
ಯಾಕ್ ಬೇವ ನೀ ಯಾಕಿಂತದ್ ಮಾತಾಡತ್ತಿ ಬೇ ಮಧ್ಯಾಹ್ನ ಬಿಸ್ಲಾಗ?
ನನಗ ಜೀವನದ ಮ್ಯಾಗ ಆಸೆನ ಹೋಗ್ಬಿಟ್ಟೈತ್ಪಾ. ನಾ ಇದ್ರೆ ಎಷ್ಟ್ ಬಿಟ್ರೆ ಎಷ್ಟ, ಮನ್ಯಾಗಿನವ್ರಿಗೇನ್ ನನಗ್ ಬೆಲೆನ ಇಲ್ಲ. ನಿನಗ್ ನಾ ಹಂಗ ಕೊಡಂತ ಕೇಳಾಕತ್ತಿಲ್ಲ, ನಿನಗ್ ರೊಕ್ಕ ಕೊಡ್ತೀನಿ, ಐದ್ನೂರ್ ರೂಪಾಯಿ ಕೊಡ್ತೀನಿ, ಕೊಟ್ಟು ಬಿಡ ಅವೆಲ್ಲ ನನಗ್.
ಅಲ್ಲಿ ಬೇ ಅವ್ವ, ಇಲಿ ಪುಡಿ ಇಲಿಗಾಗಿ ಮಾಡಿದ್ದಿದ, ಇದನ್ನ ಮನುಷ್ಯರಿಗೆ ಮಾರಿ ಕ್ಯಾಸ್ ಕೊನ್ನೆ ಅಂದ್ರ ನಾನು ಸಾವಿ ಮಠ ಒಳಗ್ ಜೈಲ್ನ್ಯಾಗ ಹಾಕ್ತಾರು. ನಿನಗ ಸಾಯ್ದಿದ್ರೊಳಗ ಹೈವೇಕ್ ಸಾಯ್ಬೆ, ಸಣ್ಣ ಸಣ್ಣ ಮಕ್ಳ ಅದಾವ ನನ್ನ.
ಯಪ್ಪ ಹೈವೇಕ್ ಹೋಗ್ ಸಾಯ್ ಅಂತಿಲ್ಲ ಹಂಗ.
ಹಾ ಟ್ರಕ್ ಗಿಕ್ ಟ್ರಕ್ ದೊಡ್ಡ ದೊಡ್ಡ ಟ್ರಕ್ ಬಂದಿರ್ತಾವ, ಇಂತ ಗಾಲಿ ಚಂಡ ಮೇಲೆ ಹಾಸ್ಕೊಂಡುದು ಅಂದ್ರ ಒಂದ ಕಡ್ತ ಕಲಾ ಸಿಕ್ಕಿ ಹೋಗಲ್ಲ ಹೈವೇಕ.
ಹಾ ಹಂಗ ಹೆಂಗ್ ಹೇಳ್ತಿಪ್ಪ ನೀವು? ಚಂಡ ಮ್ಯಾಗ ಹಾಸ್ಕೊಂಡ್ ಹೋಗ ಅಂದ್ರ ಕೈ ಮ್ಯಾಗ ಹಾಸ್ಕೊಂಡ್ ಹೋದುಪ್ಪ. ಆಮೇಲೆ ನನ್ ಕೈ ಅಷ್ಟ ಮುರಿತ, ನಾ ಏನ್ ಸಾಯ್ಲೇ ಇಲ್ಲ ಅಂದ್ರ ಇದಕ್ ಹೆಂಗ್ ಹೋಗೋದ? ಊಟ ಮಾಡ್ಸಾಕ್ ನೀ ಬರ್ತೀಯೇನ? ಕಾಲ್ ಮ್ಯಾಗ ಹಾಸ್ಕೊಂಡ್ ಹೋದು ಅಂದ್ರ ಜೀವನ ಪೂರ್ತಿ ಕಾಲ್ ಇರ್ಲಾರ್ದಕ್ಕೆ ಅಂತಾರ ನನಗ್. ನನಗ ಆಗುದಿಲ್ಲಪ್ಪ, ಇವ್ ಕೊಟ್ಬಿಡ, ನಾ ರೊಕ್ಕ ಕೊಡ್ತೀನಿ, ಪಟ್ನ ಕೊಡ.
ಇದೇನ್ ಅಡ್ಮುಟ್ ಗಿರಾಕ್ ಕುಡ್ತಿದ್ವು, ಯಾರ ಗಂಡ್ಮಕ್ಳದ ಅದಾರಲ್ಲೋ ಮನ್ಯಾಗ, ಸೆರೆ ಗಿರಾಕ್ ಕುಡ್ದ್ ನಿಂತ ಇದೆ ಅನ್ನ.
ಏ ಅವ್ರದ್ ಎಲ್ಲಾ ಕೇಳ್ಬೇಡ, ಇವ್ ಕೊಡ್ ನೀ ಪಟ್ಟಣ ತಗಿ.
ಏ ಏನ್ ಮಾಡತ್ತಿ ಅಲ್ಲಿ? ಏನ್ ಆವಾಜ್ ಅದ?
ಏ ಅನಾರ, ಇವ್ರೇನ್ರಿ ಇಲಿ ಪುಡಿ ಕೊಡು ಸಾಯ್ತೇನ ಅನ್ನತಾರಲ್ರಿ, ಯಾರ್ರಿ ಇವ್ರ?
ಇವನ್ ಮುಂದ್ ಹೇಳಾಕತ್ತಿ ಅಲ್ಲೋ ಮಾರಾಯ, ನನಗ್ ಮನಿ ಬಿಟ್ಟು ಹೋಗುದ ನಿಂದ್ರಸಿ ಕುಂದ್ರಸ್ಯಾರ ಈಗ.
ಏ ನೀ ನನ್ನ ಸಲುವಾಗಿ ಯಾಕೆ ಸಾಯತ್ತಿದಿ? ನನಗೆ ಎಲಿ ಪುಡಿ ಕೊಟ್ಬಿಡು, ನಾನ ಸತ್ ಬಿಡ್ತಾನಂತ. ನನಗೂ ಕೊಟ್ಬಿಡು.
ಏ ಬ್ಯಾಡ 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 ಬೇಡ,
ಏ ನಿಮಗಿಬ್ರಿಗೂ ಏನಾಗೈತಿ? ಹುಚ್ಚಿಗಿಚ್ಚದಿರ ತಲಿ ಸರಿ ಐತ್ಲ ನಿಮ್ದ?
ಇಲ್ಲ, ಆಕೆ ಉಳಿಲ್ಲ ಅಂತ ನಾನ ಸತ್ ಬಿಡ್ತಾನಂತ.
ಇಲ್ಲಿಲ್ಲ ನನಗ್ ಸಾಯುದೈತಿ, ನನಗ್ ಕೊಡ್ಪ ನೀ, ನಾ ರೊಕ್ಕ ಕೊಡಾಕ್ ನಿಂತೇನಿಲ್ಲ ಮೊದ್ಲ ಬಾ ತಗಿರ್ ಪಟ್ನ ಕೊಡ್, ನನಗ ಕೊಡ್.
ಏ ಇಲ್ಲ, ನನಗ ಕೊಟ್ಬಿಡು, ನಾನ ಸತ್ ಬಿಡ್ತಾನಂತ. ಆಕೆ ಚಲೋ ಉಳಿಲ್ಲ, ನನ್ನಿಂತ್ರ ಐತಲ್ಲ, ಆಕೆ ಸಾಯೋದ್ ಬೇಡ.
ಏ ಮುಚ್ರೋ, ನನ್ ಸಣ್ಣ ಸಣ್ಣ ಯಾರ ಮಕ್ಳ ಅದಾವ, ನಾನು ಏನ್ ಸದ ಬಿಟ್ಟು ಹೋಗ್ಯಾವ ಮರ, ಇದನ್ನು ನಾನು ಒಳಗ್ ಹಾಕಿಸ್ಕಸ್ ಕೊಲ್ಲಾರನ ಇಲಿ ಪುಡಿ ತಗೊಂಡ್ ಸಾತ್ತ.
ಏ ನಂದು ಮಗ ಆಯ್ತು, ಮಗನ್ ಬಿಟ್ಟು ಹೊಂಟಾಳು ಮತ್ತಿಕಿ ನಾ ಏನ್ ಮಾಡ್ಲಿ? ಮತ್ತೆ ಸತ್ರ ಆಯ್ತು ಇದ್ರಷ್ಟ.
ನನಗ್ ಸಾಯುದೈತ್ಪ, ನನಗ್ ಕೊಡ್ ನೀ, ಅವ್ರ ಕೇಳಾಕ್ ಹೋಗ್ಬೇಡ, ಅವ್ರ ಮಗ ಅವ್ರ ಮಗ ಜೊತೆ ಇರ್ತಾರಂತ ನನ್ ಕೊಡ್.
ಓ
ಇಲ್ಲ, ಇಬ್ರು ಕುಡಿ ಸತ್ ಬಿಡ್ತಾವಂತ ಇಬ್ರು ಕೊಟ್ಬಿಡು ನಮಗ.
ಇವತ್ ಯಾ ಮಕ ನೋಡಿ ಬನ್ನಿ ಓ ಮರ, ನಾ ಅಲ್ಲಿ ನೋಡ್ರಿ ಅವ್ರು ಬಡದ್ ರೊಕ್ಕ ಕಸ್ಕೊಂಡ್ರು, ಇದ್ ನೋಡಿ ಸಾಯ್ತೇನ್ ಸಾಯ್ತೇನ ದಿನಾನ ಚಲೋ ಇಲ್ಲಪ್ಪ ಇವತ್ತ.
ಏ ಕೊಟ್ಬಿಡುಪ್ಪ, ಕೊಟ್ಬಿಡು.
ಏ ಏ ನಾ ಏನ್ರಿ ನಂಗ್ ಕೊಡ್ತಾರೆ?
ಏ ನಾ ರೊಕ್ಕ ನಿನಕಿಂತ ಜಾಸ್ತಿ
ಕೊಡ್ರಿ.
ಏ ಅಲ್ ಬೇವಾ, ನಿನಗ ಒಂದ್ ಲೀಟ್ರ ಬುದ್ಧಿ ಐತಿ.
ಕೊಡ್ತಾನ.
ಗಂಡ ಹೆಂಡತಿ ಎದಕ್ ಜಗಳ ಮಾಡತ್ತೀರಿ ಬೇ? ಸಾಯ್ತೇನ್ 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 ಅಂತೇಳಿ ಗಂಡ ಇಲ್ಲಾರ್ಗ ಹೋಗಿ ಕೇಳ, ಗಂಡ ಇಲ್ಲದ ಪರಿಸ್ಥಿತಿ ಏನೈತಿ. ಸಂ
ಹೇಳ್ರಿ ಹಿಂಗ್ ಹೇಳ್ರಿ ಅಟಕಿಗ.
ನಾ ಇದ್ರು ಬಿದ್ರು ಇಲ್ಲಿ ಬೆಲೆ ಇಲ್ಪ ನನಗ.
ಒಂದೀಟ ಗಂಡ ಇಲ್ದಾರ್ಗೆ ಹೋಗಿ ಕೇಳ್ಬೇ, ಗಂಡ ಇಲ್ಲದ ಸಮಾಜದಾಗ ಹೆಣ್ಣಿನ ಪರಿಸ್ಥಿತಿ ಏನೈತಿ ಅಂತ ಹೇಳಿ. ಏನಾಗೈತಿ ಬೇ ನಿಮಗ ಬರೇ ಗಂಡ ಹೆಂಡತಿ ಜಗಳಕ್ಕಾಗಿ?
ಸಣ್ಣ ವಯಸ್ಸಾಗ ಮದ್ವಿ ಮಾಡ್ಕೊಂಡಾಳ್ರಿ, ಏನ್ ವಾರ್ತೆ ಇಲ್ಲ ಈಕಿಗೆ. ಏನ್ ಕಳ್ಸ್ಯಾರ ಅವ್ರ ಮನ್ಯಾಗ?
ಅಲ್ಲೋ, ನಿನಗರ ಗೊತ್ತಾಗತ್ತಿಲ್ಲೋ, ಅಕ್ಕಿಗೆ ಅರ್ಥ ಆಗಿಲ್ಲ, ನಿಂಗ ಅರ್ಥ ಆಗಲ್ಲ. ನೀ ಇಲ್ಲಿ ಬಿಡ್ಕೊಂಡು ಸಾಯ್ತೇನಂತೀಯಲ್ಲೋ ಗಂಡ್ಮಗಾಗಿ.
ಮತ್ ಏನ್ ಮಾಡುದ್ರಿ ಈಗ ಸಾಯ್ತೇನ್ ಸಾಯ್ತೇನ್ ಕಿಕ್ಕಿಗೆ ಅರ್ಥ ಮಾಡಾಕ್ ಹಂಗ್ ಮಾಡಿ ನಾ ಯಾಕ್ ಸಾಯಕ್ ಹೋಗಲ್ರಿ?
ಅಲ್ಲಿ ಏನಾಗೈತಿ ನಿನಗ? ಅಂತಾದ್ ಏನಾಗೈತಿ?
ಕೇಳ್ರಿ ಹೇಳ್ತೇನಿ. ನಮ್ಮ ಅಪ್ಪಾಗ ಗೌರ್ಮೆಂಟ್ ಪಗಾರ ಐತಿ. ನಮ್ಮ ಅಪ್ಪ ನನಗ್ ರಾಣಿ ಸಾಕ್ದಂಗ್ ಸಾಕ್ಯಾರ್ರಿ. ಇವ್ರ ಏನ್ ಸುಳ್ಳು ಹೇಳ್ ಮಾಡ್ಕೊಂಡ್ ಬಂದಾರ ಗೊತ್ತ್ರಿ ಮದ್ವಿ? ಇಂದ್ ಪರ್ಮನೆಂಟ್ ಆಕೇತಿ, ನಾಳೆ ಪರ್ಮನೆಂಟ್ ಆಕೇತಿ, ನನಗ ಅಷ್ಟ್ ನೌಕರಿ ಐತಿ, ಇಷ್ಟ ಆಸ್ತಿ ಐತಿ ಅಂತ ಹೇಳಿ ಮಾಡ್ಕೊಂಡ್ ಬಂದಾರಿ. ಕೂಸ್ ಹುಟ್ಟೈತಿ, ಇನ್ನು ಮಟ ಆದ್ರೂ ಪರ್ಮನೆಂಟ್ ಆಗಾಕತ್ತಿಲ್ಲ. ಆಮೇಲೆ ಇವ್ರ ಏನ್ ಕೆಲ್ಸ ಮಾಡ್ತಾರ ಗೊತ್ತ್ರಿ? ಅಷ್ಟ್ ಪಗಾರ ಐತಿ, ಇಷ್ಟ್ ಪಗಾರ ಅಂತ ಹೇಳಿ ನನ್ ಮಾಡ್ಕೊಂಬಂದ ಇವ್ರಲ್ಲಿ ಒಂದ್ ದಾಬಾನ್ಯಾಗ ಮುಸ್ರಿ ತೊಳ್ಯಾಕತ್ತಿದ್ರಿ. ಇಂತೊಂದ್ ಜೊತಿ ನಾ ಹೆಂಗ್ ಜೀವನ ಮಾಡ್ಲಿರಿ?
ಮುಸ್ರಿ ತೆಗದ್ರ ಏನಾತ್ ಬೇ? ಕೆಲಸ ಅಲ್ಲದು, ಗೊತ್ತಾಗುದಿಲ್ಲ ನಿನಗ? ಮುಸ್ರಿ ಇನ್ನೊಬ್ರು ತೆಗದ ಇದನ್ ಮಾಡ್ರ ಪುಣ್ಯದ ಕೆಲಸ ಅದ. ನೀವು ಹೋಗಿ ಧಾಬಾದಾಗ ಊಟ ಮಾಡ್ತಿರಲ್ಲ, ಟೇಸ್ಟ್ ಹತ್ತದ ಅಂತ ಪಿಜ್ಜಾ ಬರ್ಗರ್ ತಿಂತಿರಲ್ಲ, ಅದನ್ನ ತಂದ್ ಕೊಡ್ಬೇಕಂದ್ರ ಒಂದ್ ಆಳ ಬೇಕಲ್ಲಿ. ಅದು ಕೆಟ್ಟದ್ದಲ್ಲ, ಇನ್ನೊಬ್ಬರಿಗೆ ಹೊಟ್ಟಿಗೆ ತಿನ್ಸುದ ಅದು ಪುಣ್ಯದ ಕೆಲಸ ಅದ. ಅದಕ್ಕೇನ್ ಸಂಬಂಧ ಬೇನ ಇಲಿ ಪುಡಿ ಮಾರಿನು ದಿನಾ ಒಂದ್ ಸಾವಿರ ರೂಪಾಯಿ ಗಳಿಸ್ತೇನಿ. ನೌಕರಿ ಮಾಡಿ ಗಳಿಸ್ಬೇಕಂತ ಏನೈತಿ? ರೊಕ್ಕ ಬರಾತೈತಿ, ನಿನ್ ಚಂದಾಗಿ ನೋಡ್ಕೊತಾನಲ್ಲೋ, ಕೊಳ ತುಂಬ ಬಂಗಾರ ಹಾಕ್ಯಾನಲ್ಲೋ, ಗೊತ್ತಾಗೈತಿಲ್ಲೋ ಬೇ ನಿನಗ?
ಅಡಿಗೆ ಸದ್ಯಕ್ ಮಾಡುದಿಲ್ರಿ, ವಾರಾಂತರ ನಾನ್ ಅಡಿಗೆ ಮಾಡ್ತೇನ್ರಿ. ಇಂತ ಗಂಡ ಹುಡುಕ್ಯಾಡ್ಕೊಂತವ್ರ.
ಅದನ್ನೆಲ್ಲಾ ಹೇಳ್ಬೇಕೇನ್ರಿ ಈಗ? ಸುಮ್ ಕುಂದ್ರಿ, ಅವ್ರ ಮುಂದ್ ಹೇಳಾಕತ್ತಿಲ್ಲ.
ನೋಡು, ಅಡಿಗೆ ಮಾಡಿ ಉಣಸ್ತಾನಂತ ಇನ್ನ ಎಂತ ಗಂಡ ಬೇಕು ಬೇ? ಹೋಗ್ರಿ ಶಾನೆ ಅದಿರಿ, ಹೋಗಿ ಚಂದ ಜೀವನ ಮಾಡೋಗ್ರಿ. ಜೀವನದ ಅರ್ಥ ಗೊತ್ತೈತಿಲ್ಲ ನಿಮಗ? ಧಾಬಾದಾಗ ಹೊಕ್ಕಾನಂತ ಅದ್ ಮಾಡ್ತಾನ ಇದ್ ಮಾಡ್ತಾನ, ನಾಳೆ ಅವ ಒಂದ್ ಧಾಬಾನ ಇಡ್ತಾನು. ಈಗ ಮುಸ್ರಿ ತೆಗಿಯತಾನು, ನಾಳೆ ಅವ ಆಳ್ ಹಚ್ಚಿ ದುಡ್ಸೋಂಗ ಅಕ್ಕಾನು. ಅದಕ್ಕೆ ಯಾಕೆ ಭಯ ಅದ?
ತಿಳ್ಕೊ ನೆಟ್ಟ ತಿಳ್ಕೊ.
ನನ್ನ ಜೀವನಾನು ಹಂಗ ಆಗೈತೆ ಅಂತೇಳಿ ನಿಮಗ್ ಹೇಳತೇನೆ. ನನ್ನ ಹೆಂಡತಿ ಎರಡ್ ಬಿಲ್ಡಿಂಗ್ ಇದ್ರು ನಾನು ಬಿಟ್ಟು ಹೋಗ್ಯಾಳ. ಆಕಿ ಉಣ್ಣು ಇದಿಲ್ಲ, ಅದಕ್ ಹೋಗ್ಯಾಳ ಆಕಿ. ಅದಕ್ಕ ಹಂಗ ಜೀವನ ನೀವ್ ಮಾಡ್ಬ್ಯಾಡ್ರಿ, ಹೋರಿ ಚಂದಾಗೆ ಜೀವನ ಮಾಡೋರ್ ಚೆನ್ನಾದ್ರಿ. ಹೋರಿ ಹೋರಿ.